ಎಲ್ರಿಗೂ ನಮಸ್ಕಾರ. ಇವತ್ತು ಸೋಮವಾರ ಸೋಮವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಳುವಂತಹ ದೋಸೆ ಹಾಗೆ ಒನ್ ಪಾಟ್ ಸಾಂಬಾರ್ ರೆಸಿಪಿನ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ಮೊದಲು ಪೂಜೆನೆಲ್ಲ ಮುಗಿಸ್ಕೊಂಡು ನಂತರ ತಿಂಡಿ ಮಾಡೋಣ ಅಂತ ಆಚೆ ಹೊಸ್ಲನ್ನೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಗೆ ಅರಿಶಿನ ಕುಂಕುಮನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಯೂಶ್ವಲಾಗಿ ಸೋಮವಾರ, ಶುಕ್ರವಾರ ಮತ್ತು ಶನಿವಾರ ವಾರ ದಿನ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಮೊದಲು ಪೂಜೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ನಂತರ ತಿಂಡಿನ ಮಾಡ್ತೀನಿ. ಅದಕ್ಕೆ ಅವತ್ತಿನ ದಿನಕ್ಕೆ ಅಂತ ಸಿಂಪಲಾಗಿ ಮಾಡ್ಕೊಳ್ಳುವಂತಹ ಹಾಗೆ ಬೇಗ ಆಗುವಂತಹ ತಿಂಡಿನ ಆಯ್ಕೆ ಮಾಡ್ಕೊಳ್ತೀನಿ. ಜೊತೆಗೆ ಏನಾದರೂ ಎಕ್ಸ್ಟ್ರಾ ಮಾಡೋದಿದ್ದರೆ ಹಿಂದಿನ ದಿನವೇ ಅದನ್ನು ಪ್ರಿಪ್ರೇಷನ್ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಪೂಜೆ ಮಾಡೋ ದಿನ ಎಲ್ಲ ನಮಗೆ ಪೂಜೆ ಮಾಡಿ ನಂತರ ತಿಂಡಿ ತಿಂದೇನೆ ಅಭ್ಯಾಸ. ಏನಾದರೂ ಅವತ್ತು ಪೂಜೆ ಮಾಡಿಲ್ಲ ಅಂತ ಅಂದರೆ ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಥವಾ ಮನೇಲಿ ಏನೋ ಒಂಥರ ಬೇಜಾರಂತ ಅನಿಸುತ್ತೆ. ಹಾಗಾಗಿ ಮೊದಲು ಪೂಜೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಂತರ ಬೇರೆ ಕೆಲಸಗಳನ್ನ ಮಾಡ್ಕೊಳ್ತೀನಿ. ನಾನು ಸಾಮಾನ್ಯವಾಗಿ ಹದಿನೈದು ದಿನಕ್ಕೆ ಒಂದು ಸಲ ದೇವ್ರ ಪಾತ್ರೆಗಳನ್ನ ತೊಳೆಯೋದು. ಅದಕ್ಕೋಸ್ಕರ ವಾರದಲ್ಲಿ ಒಂದು ದಿನ ಎಲೆನ ಚೇಂಜ್ ಮಾಡ್ಕೊಳ್ತೀನಿ. ಹಾಗೆ ಇಟ್ಬಿಟ್ರೆ ಅದೇ ಎಲೆ ಹದಿನೈದು ದಿನದವರೆಗೂ ಸ್ವಲ್ಪ ಯೆಲ್ಲೋ ಕಲರಾಗಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ವಾರದಲ್ಲಿ ಒಂದು ದಿನ ವೀಳ್ಯದೆಲೆನ ಚೇಂಜ್ ಮಾಡಿಕೊಂಡು ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ನಂತರ ಹೂಗಳನ್ನೆಲ್ಲ ಹಾಕ್ಕೊಳ್ತೀವಿ. ಸಾಮಾನ್ಯವಾಗಿ ಶುಕ್ರವಾರ ಎಲೆನ ಚೇಂಜ್ ಮಾಡ್ತೀನಿ. ಆದರೆ ನಾನು ಲಾಸ್ಟ್ ವೀಕ್ ಅಮ್ಮನ ಮನೇಲಿ ಚಾಮುಂಡೇಶ್ವರಿ ಪೂಜೆ ಇದ್ದಿದ್ದರಿಂದ ಹೂನೆಲ್ಲ ಚೇಂಜ್ ಮಾಡೋದಕ್ಕಾಗಿರಲಿಲ್ಲ. ಹಿಂದಿನ ದಿನ ಗುರುವಾರನೇ ಮೈಸೂರಿಗೆ ಹೋಗ್ಬಿಟ್ಟಿದ್ವಿ. ಹಾಗಾಗಿ ಇವತ್ತು ಎಲೆನೆಲ್ಲ ತೆಗೆದು ಹೂವನ್ನೆಲ್ಲ ತೆಗೆದು ಹೊಸದಾಗಿರುವಂತಹ ಹೂವು ಎಲೆ ಎಲ್ಲ ಹಾಕಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ವಿಗ್ರಹಗಳೆಲ್ಲ ಇರೋದ್ರಿಂದ ಪೂಜೆ ಮಾಡಿದಾಗೆಲ್ಲ ನೈವೇದ್ಯನ ಮಾಡಿಕೊಂಡು ನಂತರ ಪೂಜೆಗಳನ್ನ ಮಾಡ್ಕೊಳ್ತೀವಿ. ವಿಗ್ರಹ ಇರೋರು ನೈವೇದ್ಯ ಮಾಡಲೇಬೇಕಂತ ಹೇಳ್ತಾರಲ್ವ, ಸೊ ಹಾಗಾಗಿ ನಾವು ಸಹ ಪ್ರತಿನಿತ್ಯ ನೈವೇದ್ಯನ ಮಾಡಿ ಪೂಜೆನ ಮಾಡ್ಕೊಳ್ಳೋದು. ಇನ್ನು ಪೂಜೆನೆಲ್ಲ ಮುಗಿಸ್ಕೊಂಡ್ಮೇಲೆ ತಿಂಡಿ ಹೇಗಿದ್ದರೂ ಬೇಗ ಆಗುತ್ತೆ ಅಂತ ಪೂಜೆನ ನಿಧಾನವಾಗಿ ಮಾಡಿಕೊಂಡೆ. ಆದರೆ ಟೈಮ್ ಅಷ್ಟರಲ್ಲಿ ಎಂಟೂವರೆ ಆಗ್ತಾ ಬಂದಿತ್ತು. ಇನ್ನು ಮಕ್ಕಳಿಗೆ ತಿಂಡಿಗೆ ಲೇಟ್ ಆಗಿಬಿಡುತ್ತೆ ಅಂತ ರವೆ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಈ ರವೆ ದೋಸೆನ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಅರ್ಧ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ ಆಗೋಷ್ಟು ಚಿರೋಟಿ ರವೆ, ಎರಡು ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು, ಎರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಬದಲಾಗಿ ಮೈದಾ ಹಿಟ್ಟನ್ನು ಸಹ ಸೇರಿಸ್ಕೋಬೋದು. ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಇದಕ್ಕೆ ಇವಾಗ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂತ.
ಇದಕ್ಕೆ ಸಬ್ಬಸಿಗೆ ಸೊಪ್ಪು ಹಾಗೆ ಕ ತುರಿದಿರುವಂತಹ ಕ್ಯಾರೆಟನ್ನು ಸಹ ಸೇರಿಸ್ಕೋಬೋದು. ಮನೇಲಿ ಸಬ್ಬಸಿಗೆ ಸೊಪ್ಪು ಖಾಲಿಯಾಗಿತ್ತು, ಹಾಗಾಗಿ ನಾನು ಮನೇಲಿ ಯಾವ ತರಕಾರಿ ಇತ್ತು ಅಥವಾ ಯಾವ ಸೊಪ್ಪಿತ್ತು ಅದನ್ನೇ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಹ ಸೇರಿಸ್ಕೊಂಡು ಈರುಳ್ಳಿನೂ ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಬದಲಾಗಿ ಮೀಡಿಯಮ್ ರವೆ ಹಾಕೋಬೋದು. ಮೀಡಿಯಮ್ ರವೆ ಹಾಕಿದ್ರೆ ಒಂದು ಕಾಲು ಗಂಟೆ ಇದನ್ನು ನೆನೆಸ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಇನ್ಸ್ಟೆಂಟಾಗಿರಲಿ ಅಂತ ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿನ ಒಂದು ಮುಕ್ಕಾಲು ಭಾಗ ಸೇರಿಸ್ಕೊಳ್ತಾ ಇದ್ದೀನಿ. ಉಳಿದಿರುವಂತಹ ಈರುಳ್ಳಿನ ಹಾಗೆ ಹಾಕ್ಕೊಳ್ತೀನಿ, ಯಾಕೆ ಅಂದರೆ ದೋಸೆ ಹಾಕಬೇಕಾದ್ರೆ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು. ನಮ್ಮನೇಲಿ ಮಕ್ಕಳಿರೋದ್ರಿಂದ ಬಾಯಿಗೇನಾರು ಸಿಕ್ಬಿಟ್ರೆ ತಿನ್ನಲ್ಲ ಅಂತ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಗಂಟುಗಳಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೋಡಾ ಎಲ್ಲ ಏನೂ ಸೇರಿಸ್ಕೊಂಡಿಲ್ಲ ನಾನು, ಬರೀ ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ಸೇಮ್ ನೀರು ದೋಸೆ ಎಲ್ಲ ಯಾವ ಹದಕ್ಕೆ ಎಷ್ಟು ತೆಳುವಾಗಿರುತ್ತೆ ಅಷ್ಟು ತೆಳುವಾಗಿ ಮಾಡ್ಕೊಬೇಕು. ಸ್ವಲ್ಪ ದಪ್ಪ ಆಗಿಬಿಟ್ರು ಸಹ ನಾವು ತವ ಮೇಲೆ ಹಾಕಿದಾಗ ತೆಗೆಯೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ರೀತಿ ನೀರು ರೀತಿ ಇರೋ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಚಟ್ನಿನ ಸಹ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈ ರೀತಿ ಒಂದು ಗ್ರೀನ್ ಚಟ್ನಿನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕರಿಬೇವು, ಒಂದು ಅರ್ಧ ಇಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಡಲೆ ಹಾಕ್ಕೊಂಡು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಣಸುಕಾಳು, ಒಂದು ಐದರಿಂದ ಆರು ಆಗುವಷ್ಟು ಬೆಳ್ಳುಳ್ಳಿ ಹೆಸಳು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ನೀರನ್ನು ಸೇರಿಸಿ ರುಬ್ಬಿದ್ರೆ ಆಯಿತು, ಚಟ್ನಿ ರೆಡಿ ಆಗುತ್ತೆ. ಇನ್ನು ದೋಸೆ ಹಾಕೊಳ್ಳೋದಕ್ಕೆ ತವಾನ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕಿ ಆ ಎಣ್ಣೆನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಆಗ ದೋಸೆ ಚೆನ್ನಾಗಿ ಬರುತ್ತೆ. ನಾರ್ಮಲ್ ದೋಸೆ ಥರ ಇದನ್ನು ಸ್ಪ್ರೆಡ್ ಮಾಡೋದಕ್ಕಾಗಲ್ವಲ್ಲ, ಸೊ ಹಾಗಾಗಿ ಮೇಲ್ಗಡೆ ಸ್ವಲ್ಪ ಈರುಳ್ಳಿನೆಲ್ಲ ಸ್ಪ್ರಿಂಕಲ್ ಮಾಡಿಕೊಂಡು ಈ ರೀತಿ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ದೋಸೆನ ಮಾಡೋದಕ್ಕೆ ಆದಷ್ಟು ನಾನ್ ಸ್ಟಿಕ್ ತವ ಇದ್ದರೆ ಸ್ವಲ್ಪ ದೋಸೆ ಚೆನ್ನಾಗಿ ಬರುತ್ತೆ. ಏನಾದರೂ ಕಬ್ಬಿಣದ ತವ ಆಗಿಬಿಟ್ರೆ ದೋಸೆ ತೆಗೆಯೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನಾನ್ ಸ್ಟಿಕ್ ತವಾನ ಬಳಸ್ಕೊಂಡಿದ್ದೀನಿ. ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ ಸಹ ಬೇಯಿಸ್ಕೊಂಡು ತೆಗೆದ್ರೆ ಆಯಿತು. ತುಂಬ ಬೇಗ ಆಗುತ್ತೆ ದೋಸೆ ಇದು. ಬೇಯೋದಕ್ಕೂ ಜಾಸ್ತಿ ಸಮಯ ಹಿಡಿಯೋದಿಲ್ಲ, ಹಾಗೆ ಮಾಡೋದಕ್ಕೂ ಸಹ ಜಾಸ್ತಿ ಸಮಯ ಬೇಕಾಗಲ್ಲ, ತುಂಬ ಬೇಗ ಮಾಡ್ಕೋಬೋದು. ಈಗ ಸ್ವಲ್ಪ ಗಾಳಿಯೆಲ್ಲ ಜಾಸ್ತಿ ಇರೋದ್ರಿಂದ ನಾವು ಊರಿಗೆಲ್ಲ ಹೋಗಿ ಬಂದಿದ್ದೀವಲ್ಲ, ಇನ್ನು ಮಕ್ಕಳಿಗೆ ನೀರು ವ್ಯತ್ಯಾಸ ಆಗಿಬಿಡತ್ತೆ ಅಂತ ಸ್ವಲ್ಪ ಬಿಸಿ ನೀರನ್ನ ಸಹ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈ ದೋಸೆ ಎಷ್ಟು ಬೇಗ ಆಗುತ್ತೆ, ಎಷ್ಟು ಇನ್ಸ್ಟೆಂಟಾಗಿ ರೆಡಿ ಆಗುತ್ತೋ ಗ್ಯಾಸು ಸಹ ಅಷ್ಟೇ ಬೇಗ ಗಲೀಜಾಗಿಬಿಡುತ್ತೆ. ಒಂದೊಂದು ದೋಸೆ ಹಾಕಿದಾಗಲೂ ಸಹ ಅದೆಲ್ಲ ಸ್ವಲ್ಪ ಸುತ್ತ ಎಲ್ಲ ಆರ್ತಾ ಇರುತ್ತೆ. ನನಗೆ ಆ ರೀತಿ ಇದ್ದರೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಒಂದು ಪ್ರತಿ ಸಲ ದೋಸೆ ಹಾಕಿದಾಗ್ಲೂ ಸಹ ಒಂದು ಬಟ್ಟೆ ಇಟ್ಕೊಂಡು ಗ್ಯಾಸ್ ಸ್ಟವ್ನೆಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇರ್ತೀನಿ. ಆ ರೀತಿ ಇದ್ರೇ ನೋಡೋದಕ್ಕೂ ಚೆನ್ನಾಗಿ ಕಾಣಿಸೋದು, ಹಾಗೆ ಮತ್ತೆ ಒಂದು ಸಲ ಡೀಪ್ ಕ್ಲೀನ್ಗೂ ಸಹ ಟೈಮ್ ಹಿಡಿಯಲ್ಲ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ಎಲ್ಲನೂ ಅಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಕೊಟ್ಟ ಮೇಲೆ ಅವ್ರ ಲಂಚ್ಗೂ ಸಹ ದೋಸೆ ಮತ್ತು ಚಟ್ನಿನೆಲ್ಲ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಮಕ್ಕಳು ನೈನ್ ಫಿಫ್ಟೀನ್ಗೆಲ್ಲ ಹೊರಟುಬಿಡ್ತಾರೆ. ಇನ್ನು ನಾವು ತಿಂಡಿ ತಿನ್ನೋದು ಅರ್ಜೆಂಟ್ ಆಗುತ್ತೆ ಅಂತ ಮಕ್ಕಳು ಸ್ಕೂಲ್ಗೆಲ್ಲ ಹೋದ್ಮೇಲೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಒಟ್ಟಿಗೆ ತಿಂಡಿನ ಮಾಡ್ಕೊಳ್ತೀವಿ.
ಮೊದಲು ಮಕ್ಕಳು ಸ್ಕೂಲ್ಗೆ ಹೋದ್ರೇ ಸಮಾಧಾನ. ಅವರೆಲ್ಲ ಸ್ಕೂಲ್ಗೆಲ್ಲ ಕಳಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ಸ್ಕೂಲ್ಗೆ ಹೋಗೋ ತನಕನೂ ಒಂದೇ ಸಮ ಕೆಲಸಗಳಿರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಳ್ತೀನಿ. ನಾನು ಮಾತ್ರ ಅಲ್ಲ, ಪ್ರತಿಯೊಬ್ಬರು ತಾಯಂದಿರು ಹಾಗೆ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಿಕ್ಕ ಮಗನಿಗಂತೂ ಮೈಸೂರಿಗೆ ಹೋಗಿದ್ದು ಬಂದು ಮಾರನೇ ದಿನ ಅವನಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಇಷ್ಟನೇ ಇರಲ್ಲ. ಆ ಮುಖ ಎಲ್ಲ ಸ್ವಲ್ಪ ಸಪ್ಪೆ ಮಾಡಿಕೊಂಡು ನಿದ್ದೆ ಮೂಡಲ್ಲೇ ಇರ್ತಾನೆ. ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿ ಮುದ್ದು ಮಾಡಿ ಸ್ಕೂಲ್ಗೆಲ್ಲ ಕಳಿಸಿದ್ಮೇಲೆ ನಾನು ಸಹ ತಿಂಡಿನ ಮಾಡಿ ಮುಗಿಸ್ಕೊಂಡೆ. ಮನೇಲಿ ಗೋಧಿ ಹಿಟ್ಟು ಖಾಲಿಯಾಗಿ ತುಂಬ ದಿನನೇ ಆಗೋಗಿತ್ತು. ಸಮ್ಮರ್ ಹಾಲಿಡೇಸ್ ಮುಂಚೆ ಖಾಲಿಯಾಗಿದ್ದು. ಹೇಗಿದ್ರೂ ನಾವು ಊರಲ್ಲಿರಲ್ಲ ಅಂತ ಗೋಧಿ ಹಿಟ್ಟನ್ನು ಮಾಡಿಸಿರಲಿಲ್ಲ. ಊರಿಂದ ಬಂದು ಒಂದೂವರೆ ಎರಡು ತಿಂಗಳಾಗ್ತಾ ಬಂದ್ರೂ ಸಹ ಬೇರೆ ಕೆಲಸಗಳ ಮಧ್ಯೆ ಗೋಧಿ ಹಿಟ್ಟನ್ನು ಮಾಡಿಸೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಮಾಡಿಸ್ಬೇಕಂತ ಅದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನೆಲ್ಲ ತರಿಸ್ಕೊಂಡಿದ್ದೀನಿ. ನಾನು ಯೂಶ್ವಲಾಗಿ ಮನೇಲಿ ಮಾಡ್ಕೊಳ್ಳೋದು ಮಲ್ಟಿಗ್ರೇನ್ ಗೋಧಿ ಹಿಟ್ಟು. ಅದಕ್ಕೆ ಒಂದು ಐದು ಕೆ ಜಿ ಆಗುವಷ್ಟು ಗೋಧಿನ ತೊಗೊಂಡು ಕಾಲು ಕೆ ಜಿ ಆಗುವಷ್ಟು ಜೋಳ ಮತ್ತು ಮೆಕ್ಕೆಜೋಳ, ಅಂದರೆ ಇದನ್ನು ಮುಸ್ಕಿನ ಜೋಳ ಅಂತಲೂ ಸಹ ಕರೀತಾರೆ, ಅದನ್ನು ಕಾಲು ಕೆ ಜಿ ತೊಗೊಂಡು ಬಿಳಿ ಜೋಳನೂ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದೀಗ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಹ ಸಿಗುತ್ತೆ. ಮತ್ತು ಕಾಲು ಕೆ ಜಿ ಆಗುವಷ್ಟು ಸೋಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ. ಸೋಯಾ ಚಂಕ್ಸ್ ಅಲ್ಲ ಇದು, ಸೋಯಾ ಕಾಳು. ನೋಡೋದಕ್ಕೆ ಸೇಮ್ ನಮಗೆ ಹಲಸಂದೆ ಕಾಳು ಥರನೇ ಇರುತ್ತೆ, ಬಿಳಿಯಾಗಿ. ಅಂದರೆ ಇದು ಸೋಯಾ ಕಾಳು ಅಂತ ಸಿಗುತ್ತೆ. ಅದನ್ನು ಒಂದು ಕಾಲು ಕೆ ಜಿ ಆಗುವಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಹೆಚ್ಚಾಗಿ ಪ್ರೋಟೀನ್ ಮತ್ತು ವಿಟಮಿನ್ಸ್ ಎಲ್ಲ ಇರೋದ್ರಿಂದ ಈ ಸೋಯಾ ಕಾಳು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇದನ್ನು ಹಾಕ್ಕೊಳ್ತೀನಿ. ಮತ್ತು ಒಂದು ನೂರು ಗ್ರಾಮ್ ಆಗುವಷ್ಟು ಸೋಯಾ ಚಂಕ್ಸ್ನ ತೊಗೊಂಡಿದ್ದೀನಿ. ಅಂದರೆ ಸಣ್ಣ ಸಣ್ಣದಾಗಿರುವಂತಹ ಸೋಯಾ ಚಂಕ್ಸ್ ಇದು. ತುಂಬ ದಪ್ಪ ಇರೋದಾದರೆ ಮಿಷಿನ್ಗೆ ಹಾಕಿದಾಗ ಸರಿಯಾಗಿ ಪುಡಿಯಾಗಲ್ಲ. ಅದಕ್ಕೋಸ್ಕರ ನಾನು ಸಣ್ಣದಾಗಿರುವಂತಹ ಸೋಯಾ ಚಂಕ್ಸ್ನ ಹಾಕ್ಕೊಂಡಿದ್ದೀನಿ. ಒಂದು ನೂರು ಗ್ರಾಮ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೂರು ಗ್ರಾಮ್ ಆಗುವಷ್ಟು ಕಡಲೆಕಾಳನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ವಿಡಿಯೋಗೋಸ್ಕರ ಪ್ರತಿಯೊಂದನ್ನು ತೊಳೆದು ಒಣಗಿಸಿ ನಂತರ ಸಪ್ರೇಟಾಗಿಯೇ ತೋರಿಸ್ತಾ ಇದ್ದೀನಿ. ವಿಡಿಯೋ ಮಾಡ್ಕೊಳ್ಳೋದಿಲ್ಲ ಅಂತ ಅಂದರೆ ಪ್ರತಿಯೊಂದನ್ನು ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ತೊಳೆದು ಒಣಗಿಸಿ ಆಮೇಲೆ ಮಿಲ್ಗೋಗಿ ಪೌಡ್ರ್ ಮಾಡಿಸ್ಕೊಬರೋದು. ಆದರೆ ಯಾರಾದರೂ ಪೌಡರ್ನ ಮಾಡ್ಕೊಳ್ಳೋರಿದ್ದರೆ, ಅಂದರೆ ಚಪಾತಿ ಹಿಟ್ಟನ್ನು ಈ ರೀತಿ ಮಾಡ್ಕೊಳ್ಳೋರಿದ್ದರೆ ಅವ್ರಿಗೆ ಅರ್ಥ ಆಗಲಿ ಅಂತ ಒಂದೊಂದನ್ನೇ ಮೊದಲು ತೊಳೆದು ಒಣಗಿಸ್ಕೊಂಡು ನಂತರ ಇಲ್ಲಿ ಹಾಗೆ ಸಪ್ರೇಟಾಗಿಯೇ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ಸಹ ತೋರಿಸ್ತಾ ಇರೋದು. ಈಗ ಇದಕ್ಕೆ ನೂರು ಗ್ರಾಮ್ ಆಗುವಷ್ಟು ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದೆರಡು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಹಾಕೋದ್ರಿಂದ ತಂಪಾಗುತ್ತೆ. ಕೆಲವೊಬ್ಬರಿಗೆ ಗೋಧಿಯಿಂದ ಪದಾರ್ಥಗಳನ್ನ ತಿಂದರೆ ಬಾಡಿ ಹೀಟ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಮೆಂತ್ಯ ಕಾಳನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ರಾಗಿನೂ ಸಹ ಹಾಕ್ಕೋಬೇಕು, ಬಟ್ ರಾಗಿ ಮನೇಲಿ ಕ್ಲೀನ್ ಮಾಡಿರೋದಿಲ್ಲ, ಹಾಗಾಗಿ ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ರಾಗಿ ಹಿಟ್ಟನ್ನು ಸಹ ಖಾಲಿಯಾಗಿತ್ತು ಮನೆಯಲ್ಲಿ, ಅದಕ್ಕೋಸ್ಕರ ರಾಗಿ ರಾಗಿ ಹಿಟ್ಟನ್ನು ಮಾಡಿಸ್ಬಿಡೋಣ ಅಂತ ಅದನ್ನು ಸಹ ಒಂದು ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಈ ರಾಗಿನ ಕ್ಲೀನ್ ಮಾಡಿಸ್ಬೇಕು. ಇದನ್ನೆಲ್ಲ ಕ್ಲೀನ್ ಮಾಡಿಸಿ ನಂತರ ನಾನು ರಾಗಿ ಹಿಟ್ಟನ್ನು ಮಾಡಿಸ್ಕೊಳ್ತೀನಿ. ಕ್ಲೀನ್ ಮಾಡಿಸಿದಾಗ ಈ ರಾಗಿಲೇ ಒಂದು ಎರಡು ಹಿಡಿ ಆಗೋಷ್ಟು ರಾಗಿನ ತೊಗೊಂಡು ಚಪಾತಿ ಹಿಟ್ಟಿಗೆ ಅಂತ ಹಾಕಿದ್ದೀವಲ್ಲ ಕಾಳುಗಳೆಲ್ಲ, ಅದಕ್ಕೇ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ರಾಗಿ ಹಾಕಿದ್ರೆ ಕಪ್ಪಾಗುತ್ತೆ ಅಂತಾರೆ ತುಂಬ ಜನ ಚಪಾತಿನ. ಆ ರೀತಿ ಏನೂ ಆಗಲ್ಲ, ಜಾಸ್ತಿ ಹಾಕೋಬಾರ್ದು ಅಷ್ಟೇ. ರಾಗಿನ ಸ್ವಲ್ಪ ಮಾತ್ರನೇ ಹಾಕ್ಕೋಬೇಕಾಗತ್ತೆ. ನಾನು ತೋರಿಸ್ತೀನಿ ನೋಡಿ, ಒಂದು ಎರಡು ಹಿಡಿ ಆಗೋಷ್ಟು ತೊಗೊಳ್ತೀನಿ ಅಷ್ಟೇ. ನೋಡಿ, ಇಷ್ಟೇ ಹಾಕೋದು ರಾಗಿನ. ಇದಕ್ಕಿಂತ ಜಾಸ್ತಿ ಹಾಕಿಬಿಟ್ರೆ ಚಪಾತಿ ಬಣ್ಣನೂ ಚೇಂಜ್ ಆಗುತ್ತೆ, ಹಾಗೆ ರುಚಿನೂ ಚೇಂಜ್ ಆಗುತ್ತೆ. ರಾಗಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಾನು ತೋರಿಸಿದಷ್ಟು ರಾಗಿನ ಇದಕ್ಕೇ ಹಾಕಿಬಿಟ್ಟು ಪೌಡ್ರ್ ಮಾಡಿಸ್ಕೊಂಡು ಬರ್ತೀವಿ. ಮಿಲ್ಗೆ ನಾನೇ ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ನಂಗೆ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಮಿಲ್ಗೆ ಹೋದರೆ ಬೇರೆ ಕೆಲಸಗಳಾಗಲ್ಲ ಅಂತ ನನ್ನ ಹಸ್ಬೆಂಡ್ ಮತ್ತು ಮಗ ಇಬ್ಬರೂ ಸಂಜೆ ಬೀಸಿಸ್ಕೊಂಬರ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇನ್ನು ಮಿಕ್ಕಿರುವಂತಹ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ವಾಷಿಂಗ್ ಮಿಷಿನ್ಗೆ ಹಾಕಿದಂತಹ ಬಟ್ಟೆಗಳನ್ನೆಲ್ಲ ತೆಗೆದು ಒಂದು ಬಕೆಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಮೋಡ ಎಲ್ಲ ಇರೋದ್ರಿಂದ ಯಾವಾಗಂದ್ರೆ ಅವಾಗ ಮಳೆ ಬಂದುಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಬಟ್ಟೆನೆಲ್ಲ ಬೇಗನೆ ಹಾಕ್ಕೊಂಡು ಒಣಗಿಸಿ ಇಟ್ಕೊಂಡ್ಬಿಡ್ತೀನಿ. ವಾಷಿಂಗ್ ಮಿಷಿನ್ ಸ್ಪಿನ್ನನ್ನು ತೌಸಂಡ್ಗೆ ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ನೈಂಟಿ ಪರ್ಸೆಂಟ್ ಬಟ್ಟೆ ಅಲ್ಲೇ ಡ್ರೈ ಆಗಿಬಿಟ್ಟಿರುತ್ತೆ. ಇನ್ನು ಟೆನ್ ಪರ್ಸೆಂಟ್ ಗಾಳಿಗೆ ಹಾಕಿದ್ರೂ ಸಹ ಒಣಗುತ್ತೆ. ಅದಕ್ಕೋಸ್ಕರ ಈ ಥರ ಟೈಮಲ್ಲಿ ಮಳೆಗಾಲದಲ್ಲಿ ಮಾತ್ರ ನಾನು ತೌಸಂಡ್ಗೆ ಸ್ಪೀಡನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇನ್ನು ಬಟ್ಟೆನೆಲ್ಲ ತೆಗೆದ ಮೇಲೆ ಅದರಲ್ಲಿರುವಂತಹ ನೀರನ್ನೆಲ್ಲ ಒರೆಸಿಟ್ರೆ ವಾಷಿಂಗ್ ಮಿಷಿನಲ್ಲಿ ಬ್ಯಾಡ್ ಸ್ಮೆಲ್ ಬರಲ್ಲ, ಹಾಗೆ ಅದರಲ್ಲಿ ಒಳಗಡೆ ಪಾಚಿ ಕಟ್ಕೊಳ್ಳೋದೆಲ್ಲ ಏನೂ ಆಗಲ್ಲ, ಕ್ಲೀನಾಗಿರುತ್ತೆ ಮಿಷಿನು. ಸೊ ಹಾಗಾಗಿ ಬಟ್ಟೆ ಎಲ್ಲ ತೆಗೆದ ಮೇಲೆ ಈ ರೀತಿ ಒಂದ್ಸಲ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಂತರ ಡೋರ್ನ ಕ್ಲೋಸ್ ಮಾಡೋದ್ರಿಂದ ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಬಟ್ಟೆನೆಲ್ಲ ಟೆರೆಸ್ ಮೇಲೆ ಹೋಗಿ ಒಣಗಾಕ್ಬಿಟ್ಟು ಬಂದು ನಾನು ಮೈಸೂರಿಂದ ಒಂದು ಪಾತ್ರೆನ ತಂದಿದ್ದೆ. ತುಂಬ ದಿನದಿಂದ ಹುಡುಕ್ತಿದ್ದಂತಹ ಒಂದು ಕುಕ್ವೇರ್ ಇದು. ಪ್ಯೂರ್ ಬ್ರಾಸ್ ಹಂಡಿ ಅಂತಲೇ ಹೇಳ್ಬೋದು. ನೋಡೋದಕ್ಕಂತೂ ತುಂಬ ಕ್ಯೂಟಾಗಿ ತುಂಬಾ ಚೆನ್ನಾಗಿದೆ. ಇದನ್ನು ನಾನು ತುಂಬ ದಿನಗಳಿಂದ ತೊಗೊಬೇಕಂತ ಆನ್ಲೈನಲ್ಲಿ ಸರ್ಚ್ ಮಾಡ್ತಾಯಿದ್ದೆ. ಬಟ್ ಆನ್ಲೈನಲ್ಲಿ ಸರ್ಚ್ ಮಾಡಿದಾಗ ಇದ್ರ ಪ್ರೈಸ್ ಬಂದು ಎಂಟೂವರೆ ಸಾವಿರ ಇತ್ತು. ಇದನ್ನು ನಾನು ಮೈಸೂರಲ್ಲಿ ತುಂಬ ಕಡಿಮೆ ಪ್ರೈಸಲ್ಲಿ ತೊಗೊಂಡು ಬಂದೆ. ಇದ್ರ ಮುಚ್ಚಳನೂ ಸಹ ತುಂಬ ಗಟ್ಟಿಯಾಗಿದೆ. ಪಾತ್ರೆ ಅಂತೂ ಏನಿಲ್ಲ ಅಂದರೂ ಒಂದು ನಾಲ್ಕರಿಂದ ನಾಲ್ಕೂವರೆ ಕೆ ಜಿ ಬರುತ್ತೆ, ಅಷ್ಟು ದಪ್ಪ ಇದೆ ಪಾತ್ರೆ. ಇದು ಒಳಗಡೆ ಕಲಾಯಿ ಮಾಡಿರೋದ್ರಿಂದ ಡೈರೆಕ್ಟಾಗಿ ಅಡುಗೆ ಮಾಡ್ಕೋಬೋದು ಅಂತ ಹೇಳಿದ್ರು. ಏನು ಇದನ್ನು ಬೇರೆ ರೀತಿ ಸೀಸ್ನಿಂಗ್ ಮಾಡೋದು ಅಂತ ಹೇಳ್ತಾರಲ್ವ, ಆ ಥರ ಎಲ್ಲ ಏನೂ ಇಲ್ಲ, ಡೈರೆಕ್ಟಾಗಿ ವಾಶ್ ಮಾಡಿ ನೀವು ಕುಕ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಹಾಗಾಗಿ ಇದಿಷ್ಟ ಆಯಿತು ಅಂತ ಇದನ್ನೇ ತೊಗೊಂಡು ಬಂದೆ. ಮನೇಲಿ ಅಷ್ಟಾಗಿ ಯೂಸ್ ಮಾಡದೆ ಹಳೇದಾಗಿದ್ದಂತಹ ಒಂದು ಕಡಾಯ ಇತ್ತು. ಅಂದರೆ ತುಂಬ ಚಿಕ್ಕದು, ಅದು ಯಾವುದಕ್ಕೂ ಯೂಸ್ ಮಾಡೋದಕ್ಕಿರಲಿಲ್ಲ, ಅಷ್ಟು ಚಿಕ್ಕದಾಗಿರುವಂತಹ ಹಿತ್ತಾಳೆ ಕಡಾಯ. ಸೊ ಅದನ್ನು ಕೊಟ್ಬಿಟ್ಟು ಅದರ ಮೇಲ್ಗಡೆ ಸಾವಿರದ ನೂರು ರೂಪಾಯಿ ಕೊಟ್ಟು ಈ ಒಂದು ಪಾತ್ರೆನ ತೊಗೊಂಡು ಬಂದೆ. ನನಗಂತೂ ಇದು ತುಂಬ ಕಡಿಮೆ ಪ್ರೈಸಲ್ಲಿ ಸಿಕ್ತು ಅಂತ ಅನ್ನಿಸ್ತು. ನನ್ನ ಹತ್ರ ಎಲ್ಲ ರೀತಿ ಪಾತ್ರೆಗಳಿತ್ತು, ಬಟ್ ಈ ರೀತಿ ಬ್ರಾಸ್ ಇರುವಂತಹ ಪಾತ್ರೆ ಒಂದು ಇರಲಿಲ್ಲ ಅಂತ ಇದನ್ನು ತೊಗೊಂಡೆ. ಜೊತೆಗೆ ನನಗಿದು ತುಂಬಾ ಇಷ್ಟ ಆಯಿತು. ನಿಮಗಿದು ಇಷ್ಟ ಆಯಿತಾ, ಯಾವ ರೀತಿ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮಾವಿನ ಹಣ್ಣಿನ ಸೀಸನ್ ಕಡಿಮೆ ಆಗ್ತಿದ್ದಾಗೇ ತೋತಾಪುರಿ ಸೀಸನ್ ಬರುತ್ತೆ. ಕೆಲವೊಬ್ಬರು ಇದನ್ನು ಗಿಣಿ ಮಾವು ಅಂತಲೂ ಸಹ ಕರೀತಾರೆ. ನಾವೆಲ್ಲ ಇದನ್ನು ಮೈಸೂರು ಕಡೆ ತೋತಾಪುರಿ ಅಂತ ಕರಿತೀವಿ.
ಇದಂದರೆ ನಂಗೆ ತುಂಬಾ ಇಷ್ಟ. ನಾವೆಲ್ಲ ಚಿಕ್ಕವರಿದ್ದಾಗ ಇದೇ ನಮಗೆ ತಿಂಡಿ. ಈಗಿನ ಮಕ್ಕಳ ಥರ ಜಾಸ್ತಿ ಬಿಸ್ಕೆಟ್ಸ್ ಆಗಲಿ ಚಾಕ್ಲೇಟ್ಸ್ ಆಗಲಿ ಅದು ಯಾವುದನ್ನು ತಿಂತಿರಲಿಲ್ಲ. ಸೊ ಈ ರೀತಿ ಮಾವಿನಕಾಯಿಗೆಲ್ಲ ಉಪ್ಪು ಹಾಕ್ಕೊಂಡು ತಿನ್ನೋದು, ಸೀಬೆಕಾಯಿಗೆ ಉಪ್ಪು ಹಾಕ್ಕೊಂಡು ತಿನ್ನೋದು ಮಾಡ್ತಾಯಿದ್ವಿ. ಸೊ ಅದಕ್ಕೋಸ್ಕರ ನಾನು ಈ ಸೀಸ್ನಿಂಗಲ್ಲಿ ಇದು ಸಿಗುತ್ತಲ್ವ, ಆವಾಗ ನಾನು ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಖಾರನ ಹಾಕ್ಕೊಂಡು ತಿಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ನಾವು ತಿನ್ನೋದನ್ನ ನೋಡಿ ನಮ್ಮನೇಲಿ ಮಕ್ಕಳು ಸಹ ಇದೇ ಥರ ತಿಂತಾರೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಮತ್ತು ಖಾರನ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕಿ ಇಟ್ಟಿರ್ತೀನಿ. ಮಕ್ಕಳು ಯಾವಾಗ ಬೇಕು ಆವಾಗ ಕಟ್ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿಂತಾರೆ. ಸೊ ತೋತಾಪುರಿನ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಅದಕ್ಕೆ ನಮ್ಗೆ ಎಷ್ಟು ಖಾರ ಉಪ್ಪು ಬೇಕೋ ಆ ರೀತಿ ಹಾಕ್ಕೊಂಡು ತಿಂದರೆ ಆಯಿತು. ನನಗಂತೂ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದೆಲ್ಲ ನಮ್ಮ ಚೈಲ್ಡ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಮಾವಿನಕಾಯಿಗೆ ಈ ರೀತಿ ಉಪ್ಪು ಖಾರ ಹಚ್ಬಿಟ್ರೆ ಸಾಕು, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನೆಲ್ಲ ತಿಂದ ಮೇಲೆ ಮೈಸೂರಿಂದ ಒಂದು ಸೀರೆನ ತಂದಿದ್ದೆ. ಬಟ್ ಇದೇನೆಂದರೆ ಅಮ್ಮ ಚಾಮುಂಡೇಶ್ವರಿ ಕೂರಿಸ್ತಾರಲ್ವ ಅಮ್ಮನ ಮನೇಲಿ, ಸೊ ಆವಾಗ ಕುಂಕುಮಕ್ಕೆ ಕೊಟ್ಟಿದ್ದಂತಹ ಸೀರೆ ಇದು. ಅಮ್ಮನ ಮನೇಲಿ ಚಾಮುಂಡೇಶ್ವರಿ ಕೂರಿಸಿದಾಗ ಇಪ್ಪತ್ತು ಜನಕ್ಕೆ ಈ ಸಲ ಸೀರೆನ ಕೊಟ್ಟು ಮತ್ತು ಅರಿಶಿನ ಕುಂಕುಮನ ಕೊಟ್ಟಿದ್ವಿ. ಸೊ ಅದರಲ್ಲಿ ನಾನು ಒಬ್ಬಳು, ನನಗೆ ಈ ಒಂದು ಸೀರೆ ಸಿಕ್ತು. ಇದು ಬಂದು ಕ್ರೀಮ್ ಕಲರ್ಗೆ ಪ್ಯೂರ್ ರೆಡ್ ಕಲರಲ್ಲಿ ಬಾರ್ಡರ್ ಮತ್ತು ಮಧ್ಯೆ ಈ ರೀತಿ ಬುಟ್ಟ ಬಂದಿದೆ.
ಈ ರೀತಿ.
ಅಂದರೆ ನೋಡೋದಕ್ಕೆ ಸ್ವಲ್ಪ ಕ್ರೀಮ್ ಥರನೇ ಕಾಣಿಸುತ್ತೆ, ಬಟ್ ಏನಂದರೆ ಕ್ರೀಮು ಮತ್ತು ಗೋಲ್ಡ್ ಮಿಕ್ಸ್ ಆದಾಗೆ ಬಾರ್ಡರು ಅಷ್ಟೇ ಪ್ಯೂರ್ ರೆಡ್ ಮತ್ತು ಆರೆಂಜ್ ಮಿಕ್ಸ್ ಆದಂಗಿದೆ. ಸ್ಯಾರಿ ಅಂತೂ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇದನ್ನು ಮ್ಯಾಚಿಂಗ್ ಬ್ಲೌಸ್ ಮಾಡಿಕೊಂಡು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಸ್ಯಾರಿ ಬಾರ್ಡರ್ದಾಗಿರಲಿ ಅಥವಾ ಯಾವುದಾದ್ರೂ ಆಗಲಿ ಸಾಫ್ಟಾಗಿದ್ದರೆ ಉಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಮ್ಯಾನೇಜ್ ಮಾಡೋದು ಸಹ ತುಂಬ ಸುಲಭ. ಟಿಶ್ಯೂ ಸ್ಯಾರಿ ಎಲ್ಲ ಆದರೆ ನಮ್ಗೆ ಹಾಕ್ಕೊಂಡು ಕೆಲಸ ಮಾಡೋದಕ್ಕೆ ಅಥವಾ ತುಂಬ ದೂರ ಟ್ರಾವೆಲ್ ಮಾಡೋದಕ್ಕೆಲ್ಲ ಕಷ್ಟ ಅಂತ ಅನಿಸುತ್ತೆ. ಸೊ ಯಾವ ರೀತಿಯಾಗಿದೆ ಸೀರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನನಗೊಂದು ನಾಲ್ಕೈದು ಆರ್ಡರ್ ಬಂದಿತ್ತು. ಸೊ ಅದನ್ನೆಲ್ಲ ಪ್ಯಾಕ್ ಮಾಡಿ ಕೊರಿಯರ್ ಅವರು ಕೊಟ್ಟರೆ ಸರಿ ಹೋಗುತ್ತೆ ಅಂತ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಾಗಿ ಮೊದಲೆಲ್ಲ ಒಂದು ಎರಡು ಆರ್ಡರ್ ಇರ್ತಿತ್ತು, ಬಟ್ ಈಗ daily minimum five to six ಇದ್ದೇ ಇರುತ್ತೆ. ಇದು ಹೇಗಾಗಿದೆ ಅಂದರೆ ನನ್ನ ಡೈಲಿ ರೊಟೀನ್ ಆಗಿಬಿಟ್ಟಿದೆ ಇತ್ತೀಚೆಗೆ. ಸೊ ಎಲ್ಲ ಕೆಲಸಗಳನ್ನೂ ಹೇಗೆ ಮಾಡ್ತೀವಿ ಪ್ರತಿನಿತ್ಯ, ಸೇಮ್ ಇದು ಅದೇ ರೀತಿಯಾಗಿ ಪ್ಯಾಕಿಂಗ್ ಮಾಡೋದು, ಕೊರಿಯರ್ ಮಾಡೋದು, ಇದು ಸಹ ನನಗೆ ರೆಗ್ಯುಲರಾಗಿ ಡೈಲಿ ರೊಟೀನ್ ಆಗಿಬಿಟ್ಟಿದೆ. ಸೊ ಇದೆಲ್ಲ ನಿಮ್ಮಿಂದನೇ, ನೀವು ನಂಬಿಕೆ ಇಟ್ಟು ಆರ್ಡರ್ ಕೊಡೋದ್ರಿಂದ ಮಾತ್ರನೇ ಇದು ಸಾಧ್ಯ ಆಗಿರೋದು. ನಿಮ್ಮೆಲ್ಲರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ತೊಗೊಂಡಿರೋರು ಎಲ್ಲರೂ ಸಹ ಸಾಂಬಾರು ಪುಡಿ ಮತ್ತು ನಾನ್ ವೆಜ್ ಮಸಾಲ ಪುಡಿ ಎಲ್ಲ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಅಂತ ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ. ಇದಕ್ಕೆಲ್ಲ ನಿಮಗೆ ತುಂಬ thanks ಹೇಳ್ತೀನಿ. ಸೊ ಹಾಗೆ ಮೆಂತ್ಯ ಪೌಡರು ಅಷ್ಟೇ ಕಹಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಗಂಟಾಗುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಮುದ್ದೆ ಎಲ್ಲ ಚೆನ್ನಾಗಿ ಆಗ್ತಾಯಿದೆ ಅಂತ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದೀರಾ. ಸೊ ಇದೆಲ್ಲ ನಿಮ್ಮಿಂದನೇ ನಿಮಗೆ ಮತ್ತೆ ಮತ್ತೆ ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತೊಬ್ಬರು ಕಸ್ಟಮರ್ ಕಾಲ್ ಮಾಡಿದರು, ಅವರೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವತ್ತು ಆರ್ಡರ್ ಕೊಟ್ಟಿದ್ದವ್ರು ಬಂದು ಕಾರ್ಡಿಯಾಲಿಸ್ಟ್ ಡಾಕ್ಟರ್ ಅಂತೆ ಅವರು. ಸೊ ಅವ್ರು ಇರೋದು ಬಂದು ತೆಲಂಗಾಣ. ವಿಡಿಯೋ ನೋಡಿ ಚೆನ್ನಾಗಿರುತ್ತೆ ಅಂತ ಆರ್ಡ್ರ್ ಮಾಡ್ತಾಯಿದ್ದೀವಿ ಅಂತ ಟೆಕ್ಸ್ಟ್ ಮಾಡಿದರು. ಸೊ ಹಾಗಾಗಿ ಫಸ್ಟ್ ಅವ್ರಿಗೆ ಕಳಿಸ್ಬಿಟ್ರೆ ಇನ್ನು ನೆಕ್ಸ್ಟ್ ಬ್ಯಾಚ್ ಅವ್ರಿಗೆ ಕಳಿಸೋದಕ್ಕೆ ಸರಿ ಹೋಗುತ್ತೆ ಅಂತ ಕೊರಿಯರ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಕೊರಿಯರ್ ಬಾಯ್ಗೆ ಕೊಟ್ಟಿದ್ದಾಯಿತು. ನೋಡೋದಕ್ಕೆ ಎಲ್ಲ ಕೆಲಸನೂ ಸುಲಭ ಅಂತ ಅನಿಸುತ್ತೆ, ಐದು ನಿಮಿಷದಲ್ಲಿ ಮಾಡ್ಬೋದು, ಹತ್ತು ನಿಮಿಷದಲ್ಲಿ ಮಾಡ್ಬೋದು ಅಂತ ಅನಿಸುತ್ತೆ. ಬಟ್ ಈ ಕೆಲಸಗಳಂತಲ್ಲ, ಎಲ್ಲ ಕೆಲಸಗಳು ತುಂಬ ಸಮಯದವರೆಗೆ ಅದರದ್ದೇ ಆದ ಒಂದು ಟೈಮ್ ಹಿಡಿಯುತ್ತೆ. ಪ್ಯಾಕ್ ಮಾಡಬೇಕು, ಅಡ್ರೆಸ್ ಎಲ್ಲ ಕರೆಕ್ಟ್ ಇದೆಯಾ ಚೆಕ್ ಮಾಡಬೇಕು. ಸೊ ಏನಾದರೂ ಅದರಲ್ಲಿ ಮಿಸ್ಟೇಕ್ಸ್ ಇದೆಯಾ ಅದನ್ನು ಸಹ ಎಲ್ಲ ಕರೆಕ್ಷನ್ ಮಾಡಿಕೊಂಡು ನಾವು ಕೊರಿಯರ್ನ ಮಾಡಬೇಕು. ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತಾಯಿತ್ತು, ಯಾವ ಥರ ನಿಭಾಯಿಸಬೇಕು, ಯಾವ ಥರ ಮಾಡಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಈಗ ಎಲ್ಲ ಕ್ಯಾಶುವಲ್ ಆಗಿ ಡೈಲಿ ರೊಟೀನ್ ಆಗಿರೋದ್ರಿಂದ ಎಲ್ಲ ಸುಲಭ ಆಗೋಗಿದೆ. ಇನ್ನು ಮಧ್ಯಾಹ್ನದ ಅಡುಗೆಗೆ ಇವತ್ತು ಒನ್ ಪಾಟ್ ಸಾಂಬಾರು ರೆಸಿಪಿನ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆನೂ ಹಾಕೋಬೋದು, ಬಟ್ ತೊಗರಿಬೇಳೆ ಹೆಸರುಬೇಳೆ ಎರಡರಲ್ಲೂ ನಾವು ಸಾಂಬಾರು ಮಾಡಿದಾಗ ಹೆಸರುಬೇಳೆ ಸಾಂಬಾರು ಬೇಗ ಆಗುತ್ತೆ, ಹಾಗೆ ರುಚಿನೂ ಸಹ ಡಿಫ್ರೆಂಟ್ ಆಗಿರುತ್ತೆ. ಒಂದು ಐವತ್ತು ಗ್ರಾಮ್ ಆಗುವಷ್ಟು ಹೆಸರು ಬೇಳೆನ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಹಾಕಿ ಕುದಿಯೋದಕ್ಕೆ ಇಡೋದಷ್ಟೇ. ಹೆಸರುಬೇಳೆ ಬೇಯೋದೆಲ್ಲ ಏನು ಬೇಡ, ತರಕಾರಿ ಕಟ್ ಮಾಡೋ ತನಕ ಕುದಿ ಬಂದರೆ ಸಾಕಾಗತ್ತೆ. ನಾನಿಲ್ಲಿ ಎಲ್ಲ ರೀತಿ ಮಿಕ್ಸ್ ತರಕಾರಿಗಳನ್ನ ತೊಳೆದು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮಸಾಲೆನ ರುಬ್ಬಾಕಬೇಕು, ಹಾಗಾಗಿ ಜಾರ್ಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಮನೇಲೇ ಮಾಡಿರುವಂತಹ ಬೇಳೆ ಸಾಂಬಾರು ಪುಡಿ ಒಂದು ಎರಡೂವರೆ ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಹಾಗೆ ಬೀಟ್ರೂಟು, ಆಲೂಗೆಡ್ಡೆ, ನುಗ್ಗೆಕಾಯಿ, ಬದನೆಕಾಯಿ, ಮನೇಲಿ ಏನು ತರಕಾರಿ ಇರುತ್ತೆ ಎಲ್ಲ ರೀತಿ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ. ಈ ಸಾಂಬಾರಿಗೆ ಎಲ್ಲ ರೀತಿ ತರಕಾರಿಗಳನ್ನ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ತರಕಾರಿನೆಲ್ಲ ಹಾಕೊಂಡ್ಮೇಲೆ ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಸ್ವಲ್ಪ ತೆಳುವೇ ಇರಬೇಕು, ಯಾಕೆ ಅಂತ ಅಂದರೆ ಹೆಸರು ಬೇಳೆ ಬೆಂದ ಮೇಲೆ ಸಾಂಬಾರೆಲ್ಲ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸಾಂಬಾರನ್ನ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಸಹ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಇದನ್ನು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಅಷ್ಟರಲ್ಲಿ ಇನ್ನೊಂದು ಕಡೆಗೆ ರೈಸ್ಗೆ ಇಟ್ಕೊಳ್ತಾ ಇದ್ದೀನಿ. ಮನೇಲಿ ರಾಗಿ ಹಿಟ್ಟೆಲ್ಲ ಖಾಲಿಯಾಗಿದ್ದರಿಂದ ರೈಸ್ನೇ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲ ಅಂತ ಅಂದರೆ ಮುದ್ದೆನ ಮಾಡ್ಕೊಳ್ತಾ ಇದ್ದೆ. ಸೊ ರೈಸ್ ಎಲ್ಲ ಆಗೋಷ್ಟರಲ್ಲಿ ಹರಡಿರುವಂತಹ ಕಿಚನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಆ ಕಿಚನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಈ ಕಡೆ ಕುಕ್ಕರ್ ಸಹ ಕೂಗಿ ಕಂಪ್ಲೀಟಾಗಿ ತಣ್ಣಗಾಗಿದೆ ಸಾಂಬಾರ್ದು. ಸೊ ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಬ ಬಾಣಲೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನು ಹಾಕಿ ಇದನ್ನು ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆ ಸಾಂಬಾರಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಬೇರೆ ಸಾಂಬಾರಿಗಿಂತನೂ ಈ ಸಾಂಬಾರು ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೋ ಹೋಟೆಲಲ್ಲಿ ಅಥವಾ ನೀವು ದೇವಸ್ಥಾನದಲ್ಲಿ ಸಾಂಬಾರು ಘಮಗಳು ಬರುತ್ತೆ ನೋಡಿ, ಆ ಥರ ಬರುತ್ತೆ. ಜೊತೆಗೆ ಟೇಸ್ಟು ಸಹ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿರುತ್ತೆ.
ನೀವು ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಈ ಸಾಂಬಾರನ್ನ ತುಂಬ ಚೆನ್ನಾಗಿ ಬರುತ್ತೆ. ಊಟದ ಜೊತೆಗೆ ಒಂದು ಸ್ವಲ್ಪ ಹಪ್ಪಳ ಹಾಕ್ಕೊಳ್ಳೋಣ ಅಂತ ಮನೇಲಿ ಅಕ್ಕಿ ಹಪ್ಪಳ ಇತ್ತು, ಸೊ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಮಧ್ಯಾಹ್ನ ಎಲ್ಲ ಮನೇಲೇ ಇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಪ್ಲೇಟಿಂಗ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಬೇರೆ ಬೇರೆ ರೀತಿಯಾಗಿ ಅಡುಗೆಗಳನ್ನ ಮಾಡ್ಕೊಳ್ತೀನಿ. ಇನ್ನು ಮಾಡಿರುವಂತಹ ರೈಸ್ ಹಾಗೆ ಬಿಸಿ ಬಿಸಿಯಾಗಿರುವಂತಹ ಸಾಂಬಾರು, ಎಣ್ಣೆಲಿ ಕರೆದಿರುವಂತಹ ಹಪ್ಪಳ ಹಾಗೆ ಸ್ವಲ್ಪ ಉಪ್ಪಿನಕಾಯಿನ ಹಾಕ್ಕೊಂಡು ಇವತ್ತು ಮಧ್ಯಾಹ್ನದ ಊಟನ ಮಾಡಿ ಮುಗಿಸ್ಕೊಂಡ್ವಿ. ಸೊ ಇದಿಷ್ಟು ನನ್ನ ಸೋಮವಾರದ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.